ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಬಂದು ಇಂಜೆಕ್ಷನ್ ತೊಗೊಂಡ ನಂತರ ಮನೇಲಿ ನಾವು ಏನು ಅಪ್ಲೈ ಮಾಡಬೇಕು ಅಂತ. ಫ್ರೆಂಡ್ಸ್, ಇವಾಗ ಚಿಕ್ಕ ಮಗುವಿಂದ ಹಿಡಿದು ವಯಸ್ಸಾದವ್ರವರೆಗೂ, ಅಂದರೆ ಎಲ್ಲರೂ ಯಾವುದೇ ಒಂದು ಸಂದರ್ಭದಲ್ಲಿ ಯಾವುದೇ ಒಂದು ಕಾರಣಕ್ಕೋಸ್ಕರ ಇಂಜೆಕ್ಷನ್ ತೊಗೊಳ್ಳೇಬೇಕಾಗತ್ತೆ. ಇಂಜೆಕ್ಷನ್ ತೊಗೊಂಡ ಜಾಗಕ್ಕೆ ಸ್ವಲ್ಪ ಕೆಂಪಾಗಿರೋದು, ಗಂಟಾಗಿರೋದು ಅಥವಾ ನೋವಿರೋದು ಅದು ಕಾಮನ್ನಾಗಿರುತ್ತೆ. 2 ದಿನ 3 ದಿನ ಇರುತ್ತೆ ಫ್ರೆಂಡ್ಸ್. ಅದಕ್ಕಿಂತ ಜಾಸ್ತಿ ಇದ್ದರೆ ನೀವು ವೈದ್ಯರ ಬಳಿ ಹೋಗಿ ಯಾವ್ದಾದ್ರು ಆಂಟಿಬಯೋಟಿಕ್ಕು ಅಥವಾ ಇನ್ನೇನಾರು ವೈದ್ಯರಿಗೆ ತೋರಿಸಿ ಅದನ್ನು ಅಪ್ಲೈ ಮಾಡಿದ್ರೆ ಸಾಕು ಫ್ರೆಂಡ್ಸ್, ಕಮ್ಮಿ ಆಗುತ್ತೆ. ಬಟ್ ನೀವು ಯಾವುದೇ ಕಾರಣಕ್ಕೂ ಈ ಥರ ಮನೆಯಲ್ಲಿ ಸಿಗುವಂಥ ವಸ್ತುಗಳನ್ನ ಹಚ್ಚಿ ಈ ಥರ ತಪ್ಪುಗಳನ್ನ ಮಾಡಬೇಡಿ. ಪೇಯ್ನ್ ಕಿಲ್ಲರ್ ಜೆಲ್ ಆಗಲಿ, ಪೇಯ್ನ್ ಕಿಲ್ಲರ್ ಸ್ಪ್ರೇ ಆಗಲಿ, ಯಾವುದೇ ಕಾರಣಕ್ಕೂ ಇಂಜೆಕ್ಷನ್ ಕೊಟ್ಟಂಥ ಜಾಗದಲ್ಲಿ ಅಪ್ಲೈ ಮಾಡಬಾರ್ದು. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂತಂದರೆ, ಅದರಲ್ಲೂ ವಯಸ್ಸಾದವರಂತೂ ಸುಡ ಸುಡ ಉಪ್ಪನ್ನು ಬಿಸಿ ಮಾಡಿ ಚೆನ್ನಾಗಿ ಉಪ್ಪಿನ ಶಾಖನ ಇಂಜೆಕ್ಷನ್ ಸುಡ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಬಿಸಿ ನೀರನ್ನ ಚೆನ್ನಾಗಿ ಕಾಸ್ಬಿಟ್ಟು ಇಂಜೆಕ್ಷನ್ ಕೊಟ್ಟ ಜಾಗದಲ್ಲಿ ಅಪ್ಲೈ ಮಾಡ್ತಾರೆ. ಈ ಥರ ಮಾಡಿದ್ರೆ ಕೊಟ್ಟಂಥ ಜಾಗ ಸುಟ್ಟು ಹೋಗ್ಬಿಡುತ್ತೆ. ನೀವು ಕಮ್ಮಿ ಆಗಲಿಲ್ಲ ಅಂದರೆ, 2 ದಿನ 3 ದಿನ ಬಿಟ್ಟು ಕಮ್ಮಿ ಆಗಲಿಲ್ಲ ಅಂದರೆ ಡಾಕ್ಟರ್ ಹತ್ರ ಹೋಗಿ ಅವರು ಆಂಟಿಬಯೋಟಿಕ್ಕು ಅಥವಾ ಇನ್ಯಾವ್ದಾರು ಟ್ಯಾಬ್ಲೆಟ್ಸ್ನ ಕೊಟ್ಟು ನಿಮಗೆ ಕ್ಯೂರ್ ಮಾಡ್ತಾರೆ. ನೀವೇ ಓನ್ ಡಿಸಿಷನ್ ತೊಗೊಂಡು ಈ ಥರ ಸುಡ ನೀರು, ಉಪ್ಪು ಏನಾರ ಕೊಟ್ಟರೆ ಹೀಗೆ ಕೊಟ್ಟಿದ್ದ ಜಾಗ ಎಲ್ಲ ಫುಲ್ಲು ಸುಟ್ಟು ಬರ್ನ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಈ ಥರ ನೀವು ಮನೇಲಿ ಈ ಥರ ಮಾಡೋಕ್ಕೆ ಹೋಗಬೇಡಿ. ಮತ್ತು ನಾವು ಇನ್ನೇನು ಮಾಡಬೇಕು ಮ್ಯಾಮ್ ಅಂತ ನೀವು ಕೇಳ್ತಿದ್ದೀರಲ್ವಾ? ಸೊ ಏನು ಮಾಡಬೇಕು ಅಂತ, ಇಂಜೆಕ್ಷನ್ ಕೊಟ್ಟ ಜಾಗದಲ್ಲಿ ಐಸ್ ಪ್ಯಾಕ್ ಇಡ್ಬೋದು, ತಣ್ಣಗಾಗುತ್ತೆ. ಅಥವಾ ಹಾಟ್ ವಾಟರ್ ಬ್ಯಾಗ್ನಿಂದ ಆ ಜಾಗಕ್ಕೆ ಸ್ವಲ್ಪ ಪ್ರೆಷರ್ ಕೊಡ್ಬೋದು, ಆವಾಗಲೂ ಕಮ್ಮಿ ಆಗುತ್ತೆ. ಅದು ಬಿಟ್ಬಿಟ್ಟು ಈ ಥರ ಸುಡು ಸುಡೋ ನೀರಿನಲ್ಲಿ ಡೈರೆಕ್ಟಾಗಿ ಹಾಕೋಣಕ್ಕೆ ಹೋಗಬೇಡಿ. ಈ ಥರ ಹಾಟ್ ವಾಟರ್ ಬ್ಯಾಗಲ್ಲಿ ಅಪ್ಲೈ ಮಾಡಿ, ಸ್ವಲ್ಪ ಕಮ್ಮಿ ಆಗುತ್ತೆ, ನೋವು ಕಮ್ಮಿ ಆಗುತ್ತೆ friends. Thank you for watching. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.